Hit and run ಕೇಸ್ನ ಕುರಿತಂತೆ ಇವತ್ತು ನಾವು ಮಾತಾಡ್ತಾ ಇದ್ದೀವಿ. ಇವತ್ತಿನ ಚರ್ಚಾ ವಿಷಯ ಅದೇ ಆಗಿದೆ. ಯಾಕಂತ ಹೇಳಿದ್ರೆ, ಕೇಂದ್ರ ಸರ್ಕಾರ ತಂದಿರುವಂತಹ ಕಾನೂನಿನ ಅನ್ವಯ ನಾವು ನೋಡ್ತಾ ಹೋಗೋದಾದರೆ ಅಂದಾಜು ನಾವು 10 ವರ್ಷ ಜೈಲು, 7 ಲಕ್ಷ ಪರಿಹಾರವನ್ನು ಒದಗಿಸಬೇಕು ಅಂತ. ಸೊ ಹಾಗಾದರೆ ಈ ಹಿಂದೆ ಇದ್ದಂತಹ ಕಾನೂನೇನು, ಇವಾಗೇನು ಕಾನೂನು ಬದಲಾವಣೆಯಾಗಿದೆ ತಿಳಿಸ್ತಾ ಹೋಗ್ತೀರಾ ಕಿರಣ್ ಅವರೇ?
ಖಂಡಿತ ಮೇಡಮ್.
ಹ್ಞೂ
ಈಗ ಆ್ಯಕ್ಚುಲಿ ಹಿಟ್ ಆ್ಯಂಡ್ ರನ್ ಅಂತೇಳಿ ನಾವೇನು ಹೇಳ್ತಾ ಇದ್ದೀವಿ, ಇದು ಕೇವಲ ಹಿಟ್ ಆ್ಯಂಡ್ ರನ್ ಅಷ್ಟೇ ಅಲ್ಲ, ಮಾಮೂಲಾಗಿ ನೀವು ಆಕ್ಸಿಡೆಂಟ್ ಮಾಡಿ ನೀವೇ ಸರೆಂಡರ್ ಆದರೂ ಸಹ ಪೆನಾಲ್ಟಿ ಇದ್ದೇ ಇದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅರ್ಧ ಕಮ್ಮಿ ಆಗುತ್ತಷ್ಟೇ.
ಹ್ಞೂ ಕಟ್ಟಲೇಬೇಕು.
ಈಗೇನು ಕಟ್ಟಲೇಬೇಕು.
ಹ್ಞೂ
10 ವರ್ಷ ಅಂತ ಅನ್ನೋದನ್ನ 5 ವರ್ಷ ಮಾಡ್ತಾರೆ.
ಹ್ಞೂ
ಆದರೆ ಅಪಘಾತ ಮಾಡಿದ್ರೆ ನಿಮಗೆ ಶಿಕ್ಷೆ ತಪ್ಪಿದ್ದಲ್ಲ ಅನ್ನೋದನ್ನ ಮಾಡಿದ್ದಾರೆ, ಹೋಗ್ತಾ ಇದ್ದಾರೆ.
ಆ ಸಂದೇಶ ಸಾರೋದಕ್ಕೆ ಹೋಗ್ತಾ ಇದ್ದಾರೆ. ಹ್ಞೂ
ಆಲ್ರೆಡಿ ಈಗ ನೋಟಿಫಿಕೇಷನ್ ಆಗಿದೆ.
ಹ್ಞೂ
ಈಗ ಮಾಡಿರೋ ಒಂದು ಕಾನೂನಿನ ಅಡಿಯಲ್ಲಿ 106/1 ಮತ್ತು 106/2 ಎರಡು ತಿದ್ದುಪಡಿಗಳನ್ನು ತಂದಿದ್ದಾರೆ.
ಹ್ಞೂ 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 ಹ್ಞೂ
106/1 ಏನು ಹೇಳ್ತಾರೆ, ನೀವು ಆಕ್ಸಿಡೆಂಟ್ ಮಾಡಿ ಪರಾರಿಯಾದರೆ ಅಥವಾ ಆಕ್ಸಿಡೆಂಟ್ ಮಾಡಿದ್ರೆ ನಿಮಗೆ 10 ವರ್ಷ ಜೈಲು ಶಿಕ್ಷೆ, 7 ಲಕ್ಷ ದಂಡ.
ಹ್ಞೂ ಹ್ಞೂ
ಅದೇ 106/2 ಅಲ್ಲಿ ಏನು ಹೇಳ್ತಾರೆ, ಒಂದು ವೇಳೆ ನೀವು ಆಕ್ಸಿಡೆಂಟ್ ಮಾಡಿ ನೀವೇ ಹೋಗಿ ಸರೆಂಡರ್ ಆದರು ಅಥವಾ ಅಡ್ವೊಕೇಟ್ ಮುಖಾಂತರ ನೀವು ಬಂದು ಸರೆಂಡರ್ ಆದರು, ಮ್ಯಾಜಿಸ್ಟ್ರೇಟ್ ಮುಂದೆ ಸರೆಂಡರ್ ಆದರೂ ಸಹ ನಿಮಗೆ ಶಿಕ್ಷೆ ತಪ್ಪಿದ್ದಲ್ಲ, ದಂಡ ತಪ್ಪಿದ್ದಲ್ಲ.
ಹ್ಞೂ ಪ್ರಮಾಣ ಕಮ್ಮಿ.
ಆದರೆ ಅದರಲ್ಲಿ ಅರ್ಧ ಪ್ರಮಾಣ ಕಮ್ಮಿ, ಆದರೆ ದಂಡ ಇದ್ದೇ ಇದೆ, 5 ವರ್ಷ ಜೈಲು ಶಿಕ್ಷೆ ಇದ್ದೇ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದನ್ನು ಕೂಡಲೇ ಹಿಂಪಡಿಬೇಕು ಅಂತೇಳಿ ನಮ್ಮ ಒಂದು ಹೋರಾಟ.
ಹ್ಞೂ
ಈ ಹಿಂದೆ ಕಾನೂನು ಹೇಗಿತ್ತು ಅಂತಂದರೆ, ಆಕ್ಸಿಡೆಂಟ್ ಆದಂಥ ಸಂದರ್ಭದಲ್ಲಿ ಮಾಮೂಲಾಗಿ ಪೊಲೀಸ್ನವ್ರು ಬಂದರು, ಕೇಸ್ ರಿಜಿಸ್ಟರ್ ಮಾಡ್ಕೊತಾಯಿದ್ರು, ಡ್ರೈವರ್ನ ಅರೆಸ್ಟ್ ಮಾಡ್ತಾಯಿದ್ರು, ಓನರ್ ಹೋಗಿ ಬೇಲ್ ಅಪ್ಲೈ ಮಾಡಿ ಬೇಲ್ ತೊಗೊತಾಯಿದ್ರು.
ಹ್ಞೂ
ಒಂದು ವೇಳೆ ತೀರ್ಕೊಂಡಾದಂಥ ಸಂದರ್ಭದಲ್ಲಿ ಕೋರ್ಟೆ ಬೇಲ್ ಕೊಡ್ತಾಯಿತ್ತು, ಸ್ವಲ್ಪ ಸಡಿಲಿಕೆ ಇತ್ತು.
ಹ್ಞೂ ಹ್ಞೂ
ಆದರೆ ಈಗ ಒಂಥರ ಜೀವಾವಧಿ ಶಿಕ್ಷೆ ಥರ ಕೊಡ್ತಾಯಿದ್ದಾರೆ.
ಹ್ಞೂ ಹ್ಞೂ
ಇವತ್ತು ಮರ್ಡರ್ ಮಾಡಿದವರು ಅಥವಾ ಕೊಲೆ ಮಾಡಿದವರು 3 ತಿಂಗಳಲ್ಲಿ ಆಚೆ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಡ್ರೈವರ್ಗಳು ಅದಕ್ಕಿಂತ ಕಡೆನ ಅನ್ನೋ ಮಟ್ಟಕ್ಕೆ ನಮಗೆ ಒಂದು ಜಿಜ್ಞಾಸೆಯನ್ನು ಮೂಡಿಸಿದೆ
ಹ್ಞೂ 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 ಗೊತ್ತಾಯಿತು ಗೊತ್ತಾಯಿತು, ಖಂಡಿತ ಗೊತ್ತಾಯ್ತು.
ಅಲ್ವಾ ಮೇಡಮ್?
ನಿಮ್ಮದು ಕಾಂಟೆಕ್ಸ್ಟ್ ನಂಗೆ ಅರ್ಥ ಆಯಿತು.
ಹಾಂ, ಪಾಪ ವೃತ್ತಿ ಧರ್ಮಕ್ಕೆ ಅಂತ ಬರೋರು ಇವರು, ಅವರ ಜೀವನವನ್ನು ಸಾಗಿಸ್ಲಿಕ್ಕೆ ಬರುವಂಥ ಜನ.
ಹ್ಞೂ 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 ಹ್ಞೂ
ಸೊ ಅಂಥವರು ಅಚಾನಕ್ ಆಗೋದನ್ನೇ ನಾವು ಅಪಘಾತ ಅಂತ ಕರಿತೀವಿ.
ಈಗ ಎಷ್ಟೋ ಸಂದರ್ಭಗಳಲ್ಲಿ ಏನಾಗುತ್ತೆ, ಒಬ್ಬರು ಮಾಲೀಕರು ಇರ್ತಾರೆ, ಅವ್ರ ಹತ್ರ ಒಂದು 4 ಚಾಲಕರು ಇರ್ಬೋದು. ಏನೋ ಆಕಸ್ಮಿಕ ಘಟನೆ ಆಯಿತು ಅಂದಾಗ ಮಾಲೀಕರು ಕೂಡ ತೀರಾ ಸಶಕ್ತರಾಗಿ 7 ಲಕ್ಷ ಕಟ್ಟೋಷ್ಟಿರ್ತಾರಾ ಅಂತ ಅಂಥ ಪರಿಸ್ಥಿತಿ ಇದೆಯಾ ನಾನು ಕೇಳೋದು?
ಖಂಡಿತ ಇಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಹೌದಾ? ಹಾಂ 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 ಹ್ಞೂ
ಈಗ ಮಾಲೀಕರಂದ ತಕ್ಷಣ ಅವನಿಗೆ ಗಾಡಿ EMI ಕಟ್ಟಬೇಕಾಗುತ್ತೆ, ಲೋನಲ್ಲಿ ಗಾಡಿ ತೊಗೊಂಡಿರ್ತಾರೆ, ಒಂದು ಕಡೆ ಸರ್ವಿಸ್ ಕೊಡೋದೇ ತುಂಬ ಕಷ್ಟವಾದಂಥ ಸಂದರ್ಭ, ಮತ್ತು ಈಗ ತುಂಬ ಕಾಂಪಿಟೇಟಿವ್ ಪ್ರೈಸಸ್ಸಲ್ಲಿ ಟ್ರಾನ್ಸ್ಪೋರ್ಟ್ನ ನಡೆಸ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಸೊ ಅಂಥ ಸಂದರ್ಭದಲ್ಲಿ ಬಹಳ ಕಮ್ಮಿ ಮಾರ್ಜಿನಲ್ಲಿ ಬಿಸ್ನೆಸ್ ಮಾಡ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಸೊ ಅಂಥ ಇದರಲ್ಲಿ ಈ ಥರ ಸಣ್ಣ ಅಪಘಾತಗಳಾದಾಗ ನೀವು ಕಟ್ಟಿ ಅಂತಂದರೆ ಒಂದು ಇನ್ಸಿಡೆನ್ಸು ಎರಡು ಇನ್ಸಿಡೆನ್ಸ್ ಆಗ್ತಾ ಇದ್ದರೆ ಖಂಡಿತ ಆತ ಗಾಡಿನ ಮಾರ್ಕೊಬೇಕಾಗುತ್ತೆ,
ಹ್ಞೂ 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 ಮಾಲೀಕರು ಬೀದಿಗೆ ಬಂದಂಗೆ.
ಮಾಲೀಕರು ಬೀದಿಗೆ ಬಂದಂಗೆ.
ರೈಟ್.
ಅದಕ್ಕೆ ಇವತ್ತು ಮಾಲೀಕರು ಸಹ ಯಾಕೆ ಇವತ್ತು ಬೀದಿಗೆ ಬಂದಿದ್ದಾರೆ ಅಂತಂದರೆ ಇದೇ ವಿಚಾರಕ್ಕೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಇದ್ರ ಬಗ್ಗೆ ಹೆಚ್ಚು ಅವೇರ್ನೆಸ್ ಇನ್ನೂ ಕ್ರಿಯೇಟ್ ಆಗ್ತಾ ಇಲ್ಲ ಅನ್ನೋದು ನಮಗೊಂದು ದುಡುಕು.
ಹ್ಞೂ
ಇದ್ರ ಬಗ್ಗೆ ಇನ್ನೂ ಸ್ವಲ್ಪ ಹೆಚ್ಚು ಅವೇರ್ನೆಸ್ ಆಗಬೇಕಾಗಿತ್ತು.
ಹ್ಞೂ
ಈ ಅಟ್ಲೀಸ್ಟ್ ಈಗ ನಾವು ಹೇಳ್ತಾ ಇರೋದ್ರಿಂದ ಸ್ವಲ್ಪ ಜನಗಳಿಗೆ ಗೊತ್ತಾಗ್ತಾ ಇದೆ, ಇನ್ನೂ ಸಾಮಾನ್ಯ ಜನಕ್ಕೆ ಗೊತ್ತಾಗ್ತಾ ಇಲ್ಲ.
ಹ್ಞೂ ಹ್ಞೂ
ಇದನ್ನು ತಾವು ಮಾಧ್ಯಮದ ಮುಖಾಂತರ ಹೆಚ್ಚು ಅವೇರ್ನೆಸ್ಸನ್ನು.
ಅಲ್ಲ, ಈಗ ನಿಮ್ಮ ಹೋರಾಟಕ್ಕೆ ಯಾರ್ದೆಲ್ಲ ಸಪೋರ್ಟ್ ಸಿಕ್ಕಿದೆ? ಬರೀ ಲಾರಿ ಚಾಲಕರು ಮಾಲೀಕರಷ್ಟೇ ನಿಂತ್ಕೊಂಡಿದ್ದೀರಾ ಈ ಹೋರಾಟದಲ್ಲಿ? ನಿಮ್ಗೆ ಯಾವ ಬೇರೆ ಸಂಘ ಸಂಸ್ಥೆಗಳೇನಾದ್ರು ಸಪೋರ್ಟಿಗೆ ಸಿಕ್ಕಿದಾವ?
ಇಲ್ಲ, ಈಗ ನಮ್ಮ Federation of Karnataka Lorry Owners Association ಪ್ರಮುಖ ಸಂಘಟನೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ.
ಹ್ಞೂ ಹ್ಞೂ
ಸೊ ಅವರು ಕರೆ ಕೊಟ್ಟಿರುವಂಥ ಈ ಬಂದ್ಗೆ ನಮ್ಮ ಸಂಘಟನೆತೀತವಾಗಿ ನಮ್ಮ ಜೈ ಕರ್ನಾಟಕ ಸಂಘಟನೆ, ನಮ್ಮ ರಾಜ್ಯಾಧ್ಯಕ್ಷರಾದಂಥ ಡಾಕ್ಟರ್ BN Jagadish ಅವರ ನೇತೃತ್ವದ ಜೈ ಕರ್ನಾಟಕ ಸಂಘಟನೆ ಸಹ ಇದಕ್ಕೆ ಬೆಂಬಲವನ್ನು ಕೊಟ್ಟಿದೆ.
ಹ್ಞೂ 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 ಹ್ಞೂ
ಯಾಕಂತಂದರೆ ಇವತ್ತು ಸಂಘಟನೆಗಳು ಸಹ ಜನಸಾಮಾನ್ಯರ ಪರವಾಗಿ ದುಡಿಯುವಂಥ ಒಂದು ಸಂಘಟನೆ ನಮ್ಮದು.
ಹ್ಞೂ ಹ್ಞೂ
ಸೊ ಅದನ್ನು ಸಹ ತೀವ್ರವಾಗಿ ಖಂಡಿಸ್ತಾ ಇದೆ.
ಹ್ಞೂ
ಅದ್ರ ಜೊತೆಗೆ ಇನ್ನೂ ಹಲವಾರು ಸಂಘ ಸಂಸ್ಥೆಗಳು ಮತ್ತು ಸಣ್ಣ ಸಣ್ಣ ಏನು ಅಸೋಸಿಯೇಷನ್ಸ್ ಮಾಡ್ಕೊಂಡಿರ್ತಾರೆ, ಲಾರಿದು, ಮಿನಿ ಟೆಂಪೋಸು.
ಹ್ಞೂ ಹ್ಞೂ ಹ್ಞೂ
ಸೊ ಇವರು ಸಹ ಇವತ್ತಿಂದ ಭಾಗಿಯಾಗ್ತಾ ಇದ್ದಾರೆ.
ಓಕೆ, ಅಂದರೆ ಬಲ ಬರ್ತಾ ಇದೆ ನಿಮ್ಮ.
ಬಲ ಬರ್ತಾ ಇದೆ. ಅಂದರೆ ಈಗಿನ್ನೂ ಶುರುವಾಗಿದೆ, ಮುಂದಿನ ದಿನಗಳಲ್ಲಿ ನೋಡಬೇಕು ಇದು ಯಾವ ಹಂತಕ್ಕೆ ಹೋಗಿ ತಲುಪುತ್ತೆ ಅನ್ನೋದನ್ನು ಮುಂದಿನ ದಿನಗಳಲ್ಲಿ.
ಓಕೆ ಓಕೆ. ಹ್ಞೂ ಹ್ಞೂ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.